ಸಣ್ಣಮ್ಮ ಲಕ್ಕಪ್ಪ ಅಂತ ವಾಟರ್ ಟ್ಯಾಂಕ್ ಕುಮಾರ್ ಇದಾರಲ್ಲ, ಅವ್ರ ತಾಯಿಯವ್ರದ್ದು ಸಾಲ ಮಂಜೂರು ಮಾಡ್ತಾರೆ. 28/3/2023 ಅವ್ರಿಗೆ ಮಂಜೂರಾಗುತ್ತೆ. ಹೇಳ್ತೀನಿ, 50,000 ರೂಪಾಯಿ ಮಂಜೂರಾಗುತ್ತೆ ಅವ್ರಿಗೆ. ಮಂಜೂರು ಮಾಡ್ತಾರೆ. ಏನ್ ಮಾಡ್ತಾರೆ? ಸಾಲನೇ ಕೊಟ್ಟ ದುಡ್ಡೇ ಕೊಟ್ಟಿರಲ್ಲ. ಈಗ 2000 ಜನವರಿ 15ನೇ ತಾರೀಕು, ಜನವರಿ 15/1/2025ಕ್ಕೆ ಸುಸ್ತಿ ಇರೋರೆಲ್ಲ ಬಂದು ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಒಂದು ನೋಟಿಸ್ ಹೋಗುತ್ತೆ ಅವ್ರ ಮನೆಗೆ. ಕುಮಾರ್ ಹೋಗ್ತಾರೆ, ನೋಟಿಸ್ ಕೊಡ್ತಾರೆ. ನೋಡಿ, ನೋಟಿಸ್ ಕೊಟ್ಟಿದ್ದಾರೆ. ಎಷ್ಟನೇ ತಾರೀಕು ಕೊಟ್ಟಿದ್ದಾರೆ? ಹೋಗಿ ನೋಟಿಸ್ ಕೊಡ್ತಾರೆ ಡಿಸೆಂಬರ್ ಅಲ್ಲಿ. ಡಿಸೆಂಬರ್ ಅಲ್ಲಿ ನೋಟಿಸ್ ಕೊಟ್ರೆ ಏನೋ ರೆಸ್ಪಾನ್ಸ್ ಮಾಡಲ್ಲ, ತಗೊಂಡೋಗಿದಾರ ಅಂತ ಹೇಳ್ತಾರೆ. ಆಮೇಲೆ ನನಗೆ ಕುಮಾರ್ ಅವರು ಕಾಲ್ ಮಾಡಿದ್ರು, ಹಣ ಹಿಂಗ ಆಗೈತೆ ನಂದು ಅಂತ. ನಾನು ಮನೆ ಕರೆಸ್ದೆ ಕುಮಾರ್ ಅವರು, ಬನ್ನಿ ಇಲ್ಲಿ ಕುಮಾರ್ ಅಂತ. ಅವಾಗ ಹಿಂಗ ಆಯ್ತು ಅಂತೆಲ್ಲ ಕೊಟ್ರು. ಕೊಟ್ಟಾಗ ಏನಾಯ್ತು, ನಾನು ನಮ್ಮಲ್ಲಿ ಇವ್ರನ್ನ ಬಿಟ್ಟಿದ್ದಾರೆ, ಯಾರನ್ನ, ರಘು ಬಿಟ್ಟಿದ್ದಾರೆ. ರಘು ಫೋನ್ ಮಾಡಿದೆ. ಈಗ ಇನ್ಚಾರ್ಜ್ ಇನ್ಚಾರ್ಜು ನಮ್ಮಲ್ಲಿ ಸಿಒ ನಮಗೆ ಯಾರಿದ್ದಾರೆ, ರಂಗಸ್ವಾಮಿ ಅವರಿದ್ದಾರೆ.
ಬ್ಯಾಂಕಿನ ಇನ್ಚಾರ್ಜ್.
ಅವರು ಪರವಾಗಿ ರಘುರಲ್ಲಿ ಕೆಲಸ ಮಾಡಕ್ ಬಿಟ್ಟಿದ್ದಾರೆ. ರಘು ಫೋನ್ ಮಾಡಿದೆ, ರಘು ಹಿಂಗ್ ಬಂದಿದಾರಪ್ಪ, ನಿಮ್ಗೆಲ್ಲ ಲೆಟರ್ ಕೊಟ್ರೆ ಏನು ರೆಸ್ಪಾನ್ಸ್ ಮಾಡಿಲ್ವಂತೆ ಅಂತ. ಅವ್ರನ್ನ DCC bank ಕರೆಸ್ಕೊಂಡು ದುಡ್ಡು ಕ್ಲಿಯರ್ ಇದು ಮಾಡಿದ. ದುಡ್ಡು ಕೊಟ್ಟವ್ರಿಗೆ ಯಾರು ಹೇಳಕ್ ಹೋಗ್ಬೇಡಿ ಅಂತ, ಶಿವಣ್ಣವರಲ್ಲ, ಯಾರಿಗೂ ನೀನು ಪ್ರಚಾರ ಮಾಡಬೇಡಿ ಅಂತ ಹೇಳಿ ಇದು ಮಾಡಿ ಕ್ಲಿಯರ್ ಮಾಡಿ ಕಳಿಸಿದ್ದಾರೆ.
ಕೇಳಿ ಕುಮಾರ್.
ಕೇಳಿ ಕುಮಾರ್, ಡೌಟ್ ಇದ್ರೆ ಕೇಳ್ಬೋದು ಅವರನ್ನ. ದುಡ್ಡು 300 ರೂಪಾಯಿ ಯಾರಿಗೆ ಕೊಡ್ತಾರೆ? DCC bank ನಿರ್ದೇಶಕರು ಕೊಡ್ತಾ ಇದ್ದೀರಾ, DCC bank supervisor ಕೊಡ್ತಾ ಇದ್ದೀರಾ, ಇಲ್ಲ ಇದು ರಾಜಣ್ಣವ್ರಿಗೂ ಏನಾದ್ರು ಮುಟ್ತಾ ಆಯ್ತಾ? ನಮಗೆ ಮಾಹಿತಿ ಕೊಡ್ಬೇಕು. ಇದನ್ನ ಯಾಕೆ ವಸೂಲಿ ಮಾಡ್ತೀರಾ ನೀವು? ಈಗಿರೋದು ಬಡ್ಡಿ ರಹಿತ ಸಾಲ ಕೊಡ್ತಾರೆ.
ಬಡ್ಡಿ ರಹಿತ ಸಾಲ.
300 ರೂಪಾಯಿ ಯಾಕೆ ತಗಂತೀರಾ? ಮನೆ ಕೊಟ್ಟು ಸೈನ್ ಹಾಕಿ ಸಾಕು. 300 ರೂಪಾಯಿ ಏನಕ್ಕೆ ಬೇಕು ನಿಮ್ಗೆ?
ರಿನ್ಯೂವಲ್ ಈಗ ಇದು?
ರಿನ್ಯೂವಲ್ ಅಂತ. ರಿನ್ಯೂವಲ್ ಅನ್ನೋದು ಒಂದು ದಂಧೆ ಮಾಡ್ಕೊಂಡವ್ರು ಇವರು. ಇಷ್ಟೆಲ್ಲ ಮಾಡಿದಾರೆ ನೋಡಿ ಬಂಧುಗಳೇ.
4 ಲಕ್ಷದ
4,95,000 ರೂಪಾಯಿ ಬಂದಿದೆ. ಆಮೇಲೆ
5 ಲಕ್ಷ ರೂಪಾಯಿ ಈ ಇಷ್ಟು ನಮ್ಮ ರೈತರನ್ನ ರಿನ್ಯೂವಲ್ ಮಾಡ್ಕೊಡಕ್ 5 ಲಕ್ಷ ರೂಪಾಯಿ ಬರುತ್ತೆ ಒಂದು ವರ್ಷದಲ್ಲಿ.
ಆಮೇಲೆ ಇನ್ನೊಂದು.